ಹಾ ತುಸು ಹ್ಮ್
ಹರೇ ಹಾ ಆ ಆ ಆ ಆ ಆ.
ಆಗಿ ಆಗಿ
ಹ್ಮ್ ಎಲ್ಲಿಗೆ ಬಂದದಪ್ಪ ವಿಷಯ?
ಹಾ ಬಂದೈತ್ರಿ. ಇನ್ನೇನು ಹತ್ತಿ ಹೆಂಗ?
ಭಕ್ತಿ ಸಾರಕ
ಹಾ ಬಂದೈತಲ್ಲ, ಕ್ಯಾಲಿ ಬಂದೈತಿ ಇದು ಭಕ್ತಿ ಸಾರ.
ಏನಂತೇಳಿ ಏನ ವಾದಿ ಮಾಡೋದು ಕಮ್ಮಿ ಮಾಡ್ತೀವ್ರಿ, ಏನೋ ಭಕ್ತಿ ಸಾರ ಹಿಡಿತೀವಿ ಅಂತ ಹೇಳಿ ಭಕ್ತಿ ಸಾರಕ್ಕೆ ಬಂದಾರ.
ಹಾ ಬಂದಾರಲ್ಲ ಸಿದ್ದಲ್ಲ ಲಿಂಗಂದು.
ಹಾ
ಹಾ ಮಗಳು ಕೊಡಿ ಎಲ್ಲ ಲಿಂಗ,
ಮುಗಳಕೊಡಿ ಎಲ್ಲ ಲಿಂಗ ಲಚ್ಚಾಣ ಸಿದ್ಧಲಿಂಗ ಯಾವ ಹೆಣ್ಮಕ್ಳು ನಡಬಾರ ಕೂತಿದತ್ರಿ.
ಎಲ್ಲಾರು ಲಿಂಗಗಳು ಬಂದ್ರ. ಹೌದು ಹೌದು ಹೌದು.
ಯಾರು ಹೆಣ್ಮಕ್ಳು ಇದ್ದಾರ ಸರ್ವಾಂಗದಾಗ ಕೈ ಆಡಿಸಿ ತಿಕ್ಕಿದ್ರತ್ರಿ ಸಣ್ಣ ಹುಡುಗರಾಗಿ, ಸಣ್ಣ ಹುಡುಗಾಗಿ ಬಿದ್ದಿದತ್ತಿ ಹೇಳತ್ಯಾರ.
ಹಾ ಹ್ಞೂ ಹೌದು ಹೇಳ್ತಲ್ಲ, ಯಾರಿಗೂ ಬಿಟ್ಟಿಲ್ಲ ಮಾಯ.
ಇರ್ಲಿ, ಭಕ್ತಿ ಸಾರಕ್ಕೆ ಬಂದತಿ ಅಂದ್ರೆ ಗಡಿ ಬತ್ತ ಲೆಕ್ಕಿಗೆ ಅನ್ಕೊಳ್ಳೋದು ಸುಮ್ ಹಿಡಿದು.
ಹಾ ಹಾ ಹೌದಲ್ಲ. ಹಾ
ದೂರ ಇಲ್ಲ ದೇವರ ತಿಳದಾವ, ದೂರ ಇಲ್ಲ ದೇವರ,
ದೇವರ ತಿಳಿದವಗೋ ದೂರ ಇಲ್ಲ, ದೇವರ ತಿಳಿದವಗೋ ದೇವರ ತಿಳಿದವಗೋ.
ದೂರ ಇಲ್ಲ ದೇವರ ತಿಳದವ.
ಹಾ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ.
ನಾಲ್ಕು ಮಂದಿ ಒಳಗ
ಇರೋದರೊಳಗ ನಾಲ್ಕು ಮಂದಿ, ಹೋಗೋದರೊಳಗ ನಾಲ್ಕು ಮಂದಿ ಒಳಗೋ.
ನಾಲ್ಕು ಮಂದಿ ಒಳಗ ನಾಲ್ಕು ಹಾಗೆ ಆಗ ಹಾಗೆ ಆಗ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ
ಬೇಕಾದ ಹೋಗಬೇಕು ನಾಲ್ಕು ಮಂದಿ ಒಳಗ ಹಾಗೆ ಆಗ ಹಾಗೆ ಆಗ
ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಗೋ, ಅನ್ನ ಹಾಕಿ ಪುಣ್ಯ ಪಡ್ಕೊ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಗೋ.
ಪಡ್ಕೊಂಡವಾಗೋ ಅಣ್ಣ ಹಾಕಿ ಪುಣ್ಯ ಪಡ್ಕೊಂಡವಾಗೋ ಪುಣ್ಯ ಪಡ್ಕೊಂಡವಾಗೋ ಆ
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು ಎಲ್ಲೇ,
ಇಲ್ಲ ದುಡ್ಕೊಂಡವಾಗ
ನಮ್ಮ ಅವ್ವಾಗ ದುಡ್ಕೊಂಡವಗೋ.
ಕೊಂಡವಾಗ ಹಾಗೆ ಆಗ ಹಾಗೆ ಆಗ
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು ಎಲ್ಲೇ,
ಇಲ್ಲ ದುಡ್ಕೊಂಡವಾಗ ಹಾಗೆ ಆಗ ಹಾಗೆ ಆಗ
ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವಗೋ, ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವ, ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವಗೋ.
ಎದ್ದವಾಗ ಕೈಯ ಬಾಯಿ ಕಾಚ ಪಾಚೆ ಎದ್ದಾವಾಗ ಕಾಚ ಪಾಚೆ ಎದ್ದಾವಾಗ ಆ
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ.
ಕೈಲಾಸದ ಮನೆ ಒಳಗ ಹಾಗೆ ಆಗ ಹಾಗೆ ಆಗ
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ.
ಕೈಲಾಸದ ಮನೆ ಒಳಗ ಹಾಗೆ ಆಗ ಹಾಗೆ ಆಗ
ಬತ್ತಿ ಸಗುಣ ಭಾಗ ಮಾಡಿದವ, ಬತ್ತಿ ಸಗುಣ ಭಾಗ ಮಾಡಿ, ಬತ್ತಿ ಸಗುಣ ಭಾಗ ಮಾಡಿದವ.
ಮಾಡಿದವಾಗೋ ಮಾಡಿದವಾಗೋ ಹಾಗ ಮಾಡಿದವಾಗೋ ಆ
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ ಬಂಗಾರ.
ಏ ಬಂಗಾರ ಗುಣದವಾಗೋ ಹಾಗೆ ಆಗ ಹಾಗೆ ಆಗ
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ.
ಏ ಬಂಗಾರ ಗುಣದವಾಗೋ ಹಾಗೆ ಆಗ ಹಾಗೆ ಆಗ
ಹೆಣ್ಣ ಹೊನ್ನ ಮಣ್ಣ ಮುರಿದರೊಳಗೋ, ಹೆಣ್ಣ ಹೊಣ್ಣ ಮಣ್ಣ,
ಮುರುದ್ರ ಒಳಗೋ ಹೆಣ್ಣ ಒಳಗೋ ಮಣ್ಣ ಮುರುದ್ರ ಒಳಗೋ ಆ
ಹೆಣ್ಣ ಹೊಣ್ಣ ಮಣ್ಣ ಮುರಿದರೊಳಗೋ. ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಇಡ,
ಮರಿಯಾಗುದ್ರ ಒಳಗೋ ಮರಿಯಾಗುದ್ರ ಒಳಗೋ ಮರಿಯಾಗುದ್ರ ಒಳಗೋ ಹಾಗೆ ಆಗ ಹಾಗೆ ಆಗ ಗಿಯ.
ಮಣ್ಣಿಗೆ ಮರಿಯಾಗೋದ, ಮಂದಿಗೆ ಮರಿಯಾಗೋದರೊಳಗ. ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಇಡ.
ಏ ಮರಿಯ ಗುದ್ರ ಒಳಗ ಗಿಯಾಗ ಗಾಗಿಯಾಗ ಗಿಯ.
ಬೋಧ ತಗೋ ಬಂದು ಬಾಳಿಗೆರ್ಯಾಗೋ, ಬೋಧ ತಗ ಬಂದು ಬಾಳಿ, ಬೋಧ ತಗ ಬಂದು ಬಾಳಿಗೆರ್ಯಾಗೋ.
ಬಾಳಿಗೆರೆಗೋ ಬಂದು ಬಾಳಿಗೆರೆಗೋ ಬಾಳಿಗೆರೆಗೋ. ಆ
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗುದ ಅಪ್ಪಣ.
ಅಪ್ಪನ ಹೇಳಿದ್ರ ಹೆಂಗೋ,
ಬಾಳಿಗೇರಿ ಅಪ್ಪಣ ಹೇಳಿದ, ವಾಸ್ತಾದ ಅಪ್ಪಣ ಹೇಳಿದ.
ಹೇಳಿದ್ರ ಹೆಂಗೋ, ಅಪ್ಪನ ಹೇಳಿದ್ರ ಹೆಂಗೋ ಗಿಯಾಗ ಗಿಯಾಗ ಗಿಯ.
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದ
ಅಪ್ಪನ ಹೇಳಿದ್ರ ಹೆಂಗೋ, ಬಾಳಿಗೆರೆ ಅಪ್ಪನ ಹೇಳಿದ್ರ ಹೆಂಗೋ, ಅಪ್ಪನ ಹೇಳಿದ್ರ ಹೆಂಗೋ ಗಿಯಾಗ ಗಿಯಾಗ ಗಿಯ.
ಬಾಳಿಗೇರಿ ಅಪ್ಪಣ ಹೇಳಿದ, ವಾಸ್ತಾದ ಅಪ್ಪಣ ಹೇಳಿದ. ಹ್ಮ್ ಭಕ್ತಿ ಗೀತೆ ಹಿಡಿಬೇಕಾಗೈತಿಪ್ಪ.
ಏ ನಾವು ಅವ್ ಹೆಂಗ್ ಹೋಗ್ಯಾನ ಹಂಗ ಹೋಗ್.
ಅದಕ್ಕ.